Hi friends, welcome back to my YouTube channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಎಷ್ಟೋ 4 ಗಂಟೆಯಿಂದ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಕ್ಕೆ ಇವತ್ತು ಲೇಟ್ ಅಂದರೆ, ಇವತ್ತು ಎಳ್ಮಸಿದು ಕಾಯಿ ಪಲ್ಯ ಇವತ್ತು ಅಂದರೆ ಇವತ್ತು ಬಜ್ಜಿ ಮಾಡೋ ದಿವಸ. ಹಾಗಾಗಿ ಎಲ್ಲ ಕೆಲಸ ಮಾಡಿಕೊಂಡು ವಿಡಿಯೋ ಮಾಡೋಷ್ಟರಲ್ಲಿ ಲೇಟ್ ಆಗುತ್ತೆ ಅಂದ್ಬಿಟ್ಟು ಹಾಗಾಗಿ ಲೇಟಾಗಿ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಯಾವ ರೀತಿ ಬಜ್ಜಿ ಮಾಡೋದು ಮತ್ತು ಏನೇನೆಲ್ಲ ಬಜ್ಜಿಗೆ ತರಬೇಕು, ಯಾವ ಯಾವ ರೀತಿ ತರಕಾರಿ ಸೇರಿಸ್ತಾರೆ, ಅದೆಲ್ಲ ಪ್ರತಿಯೊಂದು ಶೇರ್ ಮಾಡ್ತೀನಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಸಪೋರ್ಟ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ. ಸಪೋರ್ಟ್ ಸಿಗುತ್ತೆ ನನಗೂ ಕೂಡ. ಹಾಗಾಗಿ ಕೇಳ್ಕೊತಾ ಇದ್ದೀನಿ. ಇವತ್ತು ಬಜ್ಜಿ ಮಾಡೋದು ದಿನ ನಾನು ಯಾವ ರೀತಿ ಮಾಡ್ತೀನಂತ ನಾನು ನಿಮಗೆ ಶೇರ್ ಮಾಡ್ತೀನಿ. ಬನ್ನಿ, ಯಾವ ರೀತಿ ನಾನು ಏನೇನೆಲ್ಲ ತರಕಾರಿ ತಂದಿದ್ದೀನಿ ಅದು ಕೂಡ ಶೇರ್ ಮಾಡ್ತೀನಿ. ಜಸ್ಟ್ ಇವಾಗಲೇ ಮಾರ್ಕೆಟ್ಗೆ ಹೋಗಿ ಬಂದೆ. ಅಲ್ಲಿ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಫುಲ್ ಪಬ್ಲಿಕ್ ಇತ್ತು ಫ್ರೆಂಡ್ಸ್, ಹಾಗಾಗಿ ಮಾಡಲಿಕ್ಕಾಗಿಲ್ಲ. ಬನ್ನಿ, ಏನೇನೆಲ್ಲ ತರಕಾರಿ ತಂದಿದ್ದೇನೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೋಡಿ, ಜಸ್ಟ್ ಇವಾಗಲೇ ಬಂದೆ ಫ್ರೆಂಡ್ಸ್ ಮಾರ್ಕೆಟ್ಗೆ ಹೋಗಿ. ಚೆನ್ನಾಗಿದೆ, ಫ್ರೆಶ್ ಚೆನ್ನಾಗಿದೆ ಫ್ರೆಂಡ್ಸ್. ಹಬ್ಬ ಅಲ್ವಾ, ಎಳಮಸಿ ಹಬ್ಬ ಎಲ್ಲ ಇದ್ರೇ ಚೆನ್ನಾಗಿ ಅನ್ಸೋದು ಫ್ರೆಂಡ್ಸ್. ಇವು ಬಟಾಣಿ ಫ್ರೆಂಡ್ಸ್, ಬಟಾಣಿ. ಇದು ಈರುಳ್ಳಿ ಪತ್ತ, ಅಂದರೆ ಇವು ಉಳ್ಳಾಗಡ್ಡಿ ತಪ್ಪಲು. ಮತ್ತು 1 kg tomato ತಂದ್ಕೊಂಡಿದ್ದೀನಿ, ಏನಾದರೂ ರೆಸಿಪಿ ಮಾಡಿದ್ರೆ ಆಗುತ್ತೆ ಅಂದ್ಬಿಟ್ಟು. ನೋಡಿ, ಇನ್ನೂ ಇದರಲ್ಲಿ ಕರಿ ಪತ್ತ ಮತ್ತು ಮೆಂತ್ಯ ಪಲ್ಯ ಮತ್ತು ಪಾಲಕು, ಕೊತ್ತಂಬರಿ, ಇದರಲ್ಲಿ 3 ಐಟಮ್ ಇದ್ದಾವೆ. ಇನ್ನೂ ಒಂದು ಏನು ತಂದಿದ್ದೀನಿ ಅಂದರೆ ಮೇನ್ ಐಟಮು ನೋಡಿ, ಇದರಲ್ಲಿ ಹಸಿಮೆಣಸಿನ್ಕಾಯಿ, ತುಂಬ ಖಾರ ಇರೋ ಹಸಿಮೆಣಸಿನ್ಕಾಯಿ ಫ್ರೆಂಡ್ಸ್. ಲಾಸ್ಟ್ ಫೈನಲಿ ಹಸಿ ಹುಣಸಿನ್ಕಾಯಿ. ಇನ್ನೊಂದೆರಡು ಐಟಮ್ಮು ತರ್ಲಿಕ್ಕೆ ಹೋಗಿದ್ದಾರೆ ಫ್ರೆಂಡ್ಸ್. ತೊಗರೆ ಬೀಜ ಮತ್ತು ಕಡಲೆ ಬೀಜ, ಕಡಿಫಳ್ಳಿ. ಇದಿಷ್ಟು ನೋಡಿ ಫ್ರೆಂಡ್ಸ್ ಐಟಮ್. ಇದಿಷ್ಟು ತರಕಾರಿ ತಂದ್ಕೊಂಡಿದ್ದೀನಿ. ಇನ್ನೊಂದೆರಡು ಐಟಮ್ ಬಿಟ್ಟು ಬಂದಿದ್ದಾರೆ, ಅವೆರಡು ತಂದ್ಕೋಬೇಕು. ಇವಾಗ ಕಡಿಬೇಕು ಫ್ರೆಂಡ್ಸ್. ಎಲ್ಲ ಕಡ್ದ್ಬಿಟ್ಟು ಸಿಗ್ತೀನಿ ನಾನು. ಯಾವ ರೀತಿ ಬಜ್ಜಿ ಮಾಡ್ತೀನಿ ಅಂತ ಅದು ನಿಮಗೆ ತಿಳಿಸ್ತೀನಿ ನಾನು. ಓಕೆನಾ ಫ್ರೆಂಡ್ಸ್? ಇದೆಲ್ಲ ಕಡಿಬೇಕು. ಕಡ್ದಾದ್ಮೇಲೆ ಸಿಗ್ತೀನಿ ನಾನು ನಿಮಗೆ. ಇವಾಗ 4:30 ಆಗ್ತಾಯಿದೆ. ಟೀ ಮಾಡ್ಕೊಂಡು ಕುಡಿದು ಇದೆಲ್ಲ ಕಡ್ದು ಸಿಗ್ತೀನಿ ಫ್ರೆಂಡ್ಸ್ ನಾನು ನಿಮಗೆ. ಸೊ ಬಜ್ಜಿ ಮಾಡಲಿಕ್ಕೆ ಎಲ್ಲ ಕಡಿಯೋದಾಗಿದೆ ನೋಡಿ. ಇಷ್ಟು ತರಕಾರಿ ಎಲ್ಲ ಕಡ್ದಿದ್ದೀವಿ. ಅದರಲ್ಲಿ ನಿದ್ದೆ ಬರ್ತಾ ಇತ್ತು ಅಂದ್ಬಿಟ್ಟು ಕಟ್ಲಿಷ್ಟು ತಂದ್ಕೊಂಡು ಇಲ್ಲೇ ತಿಂದು ಇಲ್ಲೇ ಇಟ್ಟಿದ್ದೀನಿ. ಎಲ್ಲರೂ ಒಂದೊಂದು ತಿಂದಿದ್ದೀವಿ. ಇಲ್ಲಿ ನೋಡಿ, ಬಟಾಣಿ ಮತ್ತು ತೊಗರೆದು ನೋಡಿ, ತೊಗರೆದು ಬೀಜ ಕಾಣಿಸ್ತಾ ಇದೆಯಲ್ಲ, ತೊಗರೆದು ಸಿಪ್ಪೆಗಳು ಮತ್ತು ಮೆಂತಿ ಪಲ್ಯ, ಪಾಲಕ್ಕು ಮತ್ತು ಕಡಲೆ ಬೀಜ ಇದೆಲ್ಲ ಕಡ್ದು ಇಲ್ಲಿ ಇಟ್ಟಿದೆ ನೋಡಿ. ಮೆಂತಿ ಪಲ್ಯ ಇಷ್ಟು, ಮತ್ತು ಬೆಳ್ಳುಳ್ಳಿ, ಮತ್ತು ತೊಗರೆ, ಹಸಿ ತೊಗರಿಬೇಳೆ, ಕಡಲೆ ಮತ್ತು ಬಟಾಣಿ ಮತ್ತು ಪಾಲಕ್ ಮತ್ತು ಹಸಿಮೆಣಸಿನ್ಕಾಯಿ ಇದರಲ್ಲಿ ಜಜ್ಜಬೇಕು ಚೆನ್ನಾಗಿ. ಇದು ಈರುಳ್ಳಿ ಇದು ಇದರಲ್ಲಿ ಕೊತ್ತಂಬರಿ ಮತ್ತು ಕರಿಬೇವು, ಪುದೀನ ಮತ್ತು ಇವು ಹಸಿ ಹುಣಸಿನ್ಕಾಯಿ. ಇದರಿಂದ ನಾನು ಯಾವ ರೀತಿ ಮಾಡ್ತೀನಿ ಅಂತ ನಾನು ನಿಮಗೆ, ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಈ ಕಡೆ ಆಲ್ರೆಡಿ ನೋಡಿ ಅವ್ರಿ ಬೀಜ ಕುದೀತಾ ಇದೆ ಫ್ರೆಂಡ್ಸ್. ಈ ಕಡೆ ನೀವು ನೋಡಬಹುದು, ಅವ್ರಿ ಬೀಜ ಚೆನ್ನಾಗಿ ಕುದೀತಾ ಇದೆ ನೋಡಿ. ಅವ್ರಿ ಬೀಜ ಎಷ್ಟು ಚೆನ್ನಾಗಿ ಕುದೀತಾ ಇವಾಗ ಕುದೀಲಿ. ಕುದ್ದಾದ್ಮೇಲೆ ನಾನು ಬಜ್ಜಿ ಯಾವ ರೀತಿ ಮಾಡ್ತೀನಂತ ಅವಾಗ ಅಡುಗೆ ನಾನು ಬಜ್ಜಿ ಮಾಡ್ತೀನಲ್ಲ ಅವಾಗೆ ಮತ್ತೆ ನಾನು ಸಿಗ್ತೀನಿ. ಇವಾಗ ಎಲ್ಲ ತರಕಾರಿ ಕಡಿಯೋದಾಗಿದೆ. ಇವಾಗ ಕುದೀಲಿ ಫ್ರೆಂಡ್ಸ್. ಇವಾಗ ನೋಡಿ, ಈ ಕಡೆ ಅವರಿ ಬೀಜ ಕುದಿಯೋವರೆಗೂ ನಾನು ಇದೆಲ್ಲ ಸಾಫ್ ಮಾಡಬೇಕು ಫ್ರೆಂಡ್ಸ್. ಇದೆಲ್ಲ ಕಚರದಲ್ಲಿ ನೋಡಿ, ಇದೆಲ್ಲ ಒಂದು ಪ್ಯಾಕ್ ಮಾಡಿ ಬಿಸಾಡ್ತೀನಿ ಫ್ರೆಂಡ್ಸ್. ಇವಾಗ ಇದೆಲ್ಲ ಕಡ್ದಿಟ್ಟಿದ್ದೀನಿ. ಇವಾಗ ಬಜ್ಜಿ ಮಾಡುವಾಗ ನಾನು ಸಿಗ್ತೀನಿ. ಇದೆಲ್ಲ ತೊಳೆದಿಡ್ತೀನಿ, ಅವಾಗ ಬಜ್ಜಿ ಮಾಡುವಾಗ ಸಿಗ್ತೀನಿ ಫ್ರೆಂಡ್ಸ್ ನಾನು. ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡೋದಾಗಿದೆ. ಇವಾಗ ಕಟ್ ಮಾಡಾದಮೇಲೆ ಇವಾಗ ಬಜ್ಜಿಗೆ ಒಗ್ಗರಣೆ ಕೊಡೋಣ ಬನ್ನಿ. ಯಾವ ರೀತಿ ಅವರಿ ಬೀಜ ಎಷ್ಟು ಚೆನ್ನಾಗಿ ಕುದ್ದಿದೆ ನೋಡಿ. ಇವಾಗ ಇದಕ್ಕೆ ಒಗ್ಗರಣೆಗೆ ಏನೇನು ಬೇಕು ಅಂತ ನಾನು ಅದು ಕೂಡ ತಿಳಿಸ್ಕೊಡ್ತೀನಿ. ಹಸಿದು ಹುಣಸಿನ್ಕಾಯಿ ಕುದಿಸ್ಕೋಬೇಕು ಫ್ರೆಂಡ್ಸ್ ಸ್ವಲ್ಪ, ಮತ್ತು ಮೆಂತಿ ಪಲ್ಯ ಮತ್ತು ಕೊತ್ತಂಬರಿ ಇಷ್ಟೆಲ್ಲ ಆ್ಯಡ್ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ಈರುಳ್ಳಿದು ಪತ್ತ ಮತ್ತು ಪಾಲಕು, ಈರುಳ್ಳಿ ಸೊಪ್ಪು ಇರಲೇಬೇಕು ಫ್ರೆಂಡ್ಸ್. ಇದು ಇರಲಿಲ್ಲ ಅಂದರೆ ಟೇಸ್ಟೇ ಆಗಲ್ಲ. ಮತ್ತು ಬೆಳ್ಳುಳ್ಳಿ ಪೇಸ್ಟು ಮತ್ತು ಹಸಿ ಮೆಣಸಿನ್ಕಾಯಿ ಪೇಸ್ಟು ಅಷ್ಟು ಸಣ್ಣದಾಗಿ ಇಷ್ಟು ಹಿಟ್ಟು ನಾದ್ಕೊಂಡು ಇಟ್ಟಿದ್ದೀನಿ ಫ್ರೆಂಡ್ಸ್ ಬಜ್ಜಿಗೆ. ಮತ್ತು ಸ್ವಲ್ಪ ಖಾರ ಜಾಸ್ತಿನೇ ಇರಬೇಕು ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಇವಾಗ ಟರ್ಮರಿ, ಇಷ್ಟು ಟರ್ಮರಿ. ಬನ್ನಿ ಇವಾಗ ಒಗ್ಗರಣೆ ಕೊಡೋಣ. ಇದು ಕಿವುಂಚಬೇಕು ಫ್ರೆಂಡ್ಸ್. ಇವಾಗ ಹುಣಸೆ ಹುಳಿ ಫಸ್ಟ್ ಒಗ್ಗರಣೆ ಕೊಡೋಣ.
ಇವಾಗ ಆಲ್ರೆಡಿ ನಾನು ಸಣ್ಣ ಉರಿ ಇಟ್ಕೊಂಡು ಒಂದು ಬೊಗಣಿಯಲ್ಲಿ ಆಯಿಲ್ ಸೇರಿಸಿ ಕಾಯೋವರೆಗೂ ನಾನು ನಿಮಗೆ ತೋರಿಸೋದಾಗುತ್ತೆ ಅಂತ ಬಂದೆ. ಇವಾಗ ನೋಡಿ, ಜೀರಿಗೆ, ಸಾಸಿವೆ ಎಲ್ಲ ಮನೆಯಿಂದ ಯೂಸ್ ಮಾಡಬಾರ್ದು ಫ್ರೆಂಡ್ಸ್. ಅವಾಗಿಂದ ಅವಾಗಲೇ ಸ್ವಲ್ಪ ಸ್ವಲ್ಪ ಅದು ತಂದು ದೇವರಿಗೆ ನೈವೇದ್ಯ ಇಕ್ಕದ ಇರುತ್ತೆ ಅಲ್ಲ. ಇವಾಗ ಈ ಕಡೆ ಮೊದಲು ಕ್ಯೂಂಚ್ ಇಟ್ಕೋತೀನಿ ಫ್ರೆಂಡ್ಸ್, ಇಲ್ಲಾಂದರೆ ಆ ಟೈಮಲ್ಲಿ ಗಡಿಬಿಡಿ ಆಗುತ್ತೆ. ಹಾಗಾಗಿ ಕ್ಯೂಂಚ್ ಇಟ್ಕೋತೀನಿ. ಹುಣಸೆಹಣ್ಣು ಎಷ್ಟು ಇರುತ್ತೋ ಅಷ್ಟು ಸೂಪರ್ ಟೇಸ್ಟ್ ಆಗುತ್ತೆ ಫ್ರೆಂಡ್ಸ್. ಚೆನ್ನಾಗಿ ಹಸಿದು ಹುಣಸೆ ಹಣ್ಣು ಇರಬೇಕು. ಇವಾಗ ಜೀರಿಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ ಆಯಿಲಲ್ಲಿ. ಸೌಂಡ್ ಸಣ್ಣ ಉರಿ ಇಟ್ಟಿದ್ದೀನಲ್ಲ, ಚಿಟಪಟ ಅಂತ ಸೌಂಡ್ ಬರ್ತಾಯಿಲ್ಲ. ಎಲ್ಲ ತರಕಾರಿ ಆ್ಯಡ್ ಮಾಡ್ಕೊಂಡು ಬರ್ತೀನಿ ಫ್ರೆಂಡ್ಸ್ ನಾನು. ನೋಡಿ, ಇದಕ್ಕೆ ಎಲ್ಲ ತರಕಾರಿ ಅಂದರೆ ಈರುಳ್ಳಿ ಸೊಪ್ಪು, ಮತ್ತು ಸ್ವಲ್ಪ ಮೆಂತ್ಯ ಸೊಪ್ಪು, ಮತ್ತು ಪಾಲಕ್ ಸೊಪ್ಪು, ಸಾಸಿವೆ, ಜೀರಿಗೆ, ಕರಿಬೇವು ಇಷ್ಟು ಆ್ಯಡ್ ಮಾಡಿಕೊಂಡು ತಿರುಗಿಸ್ತಾ ಇದ್ದೀನಿ ನೋಡಿ ಫ್ರೆಂಡ್ಸ್ ನಾನು. ಈರುಳ್ಳಿದು ಕಟ್ ಮಾಡಬಾರ್ದು ಫ್ರೆಂಡ್ಸ್. ಈರುಳ್ಳಿ ಏನು ಸೊಪ್ಪು ಇರುತ್ತಲ್ಲ, ಈರುಳ್ಳಿ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ಕು, ಮತ್ತು ಕೊತ್ತಂಬರಿ, ಕರಿಬೇವು, ಮತ್ತು ಒಂದು ಸ್ವಲ್ಪ ಜೀರಿಗೆ, ಸಾಸಿವೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಮಿಕ್ಸ್ ಆದಮೇಲೆ ಒಂದೊಂದಾಗಿ ಆ್ಯಡ್ ಮಾಡ್ಕೋಬೇಕು. ಇವಾಗ ಮಿಕ್ಸ್ ಆಗ್ತಾಯಿದೆ ಸ್ವಲ್ಪ ಸ್ವಲ್ಪ. ಇವಾಗ ಅವು ಹಸಿ ಸ್ಮೆಲ್ ಹೋಗಬೇಕಲ್ಲ ಫ್ರೆಂಡ್ಸ್. ಸಣ್ಣ ಉರಿ ಇಟ್ಕೊಂಡಿದ್ದೀನಿ ನೋಡಿ, ಕಾಣಿಸ್ತಾ ಇದೆಯಾ? ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಇವಾಗ ಸ್ವಲ್ಪ ಸ್ವಲ್ಪ ಹಾಗೆ ಇಳ್ದು ಸ್ವಲ್ಪ ಸ್ವಲ್ಪನೇ ಒಗ್ಗರಣೆಗೆ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇವೆಲ್ಲ ಕಟ್ ಮಾಡಿರೋದು ಸೊಪ್ಪುಗಳು ಹಾಗೆ ಇದ್ದಾವೆ ನೋಡಿ. ನಾನು ಯಾವ ಟೈಮಿಗಲ್ಲಿ ಆ್ಯಡ್ ಮಾಡ್ತೀನಿ ಅಂತ ನೀವೇ ನೋಡಿ. ಇವಾಗ ಏನು ಮಾಡಬೇಕು ಅಂದರೆ ಬೆಳ್ಳುಳ್ಳಿ ಪೇಸ್ಟು ಜಾಸ್ತಿನೇ ಇರಬೇಕು ಫ್ರೆಂಡ್ಸ್. ನೋಡಿ, ಇಷ್ಟೊಂದು ಬೆಳ್ಳುಳ್ಳಿ ಪೇಸ್ಟು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಆ್ಯಡ್ ಮಾಡ್ಕೊಳ್ಳುವಾಗ ಸ್ವಲ್ಪ ಸಣ್ಣ ಉರಿ ಇಟ್ಕೊಳ್ಳಿ ಫ್ರೆಂಡ್ಸ್, ಇಲ್ಲಾಂದರೆ ಬುಡ ಕೂಡುತ್ತೆ ಬೆಳ್ಳುಳ್ಳಿ. ನೋಡಿ, ಮಿಕ್ಸ್ ಮಾಡ್ತಾ ಇರಬೇಕು ಫ್ರೆಂಡ್ಸ್. ಇವಾಗ ನೋಡಿ, ಈ ಥರ ಹಸಿ ಸ್ಮೆಲ್ ಹೋಗೋವರೆಗೂ ಮಿಕ್ಸ್ ಮಾಡ್ತಾ ಇರಬೇಕು. ಮೇನು ನಮಗೆ ಬಜ್ಜಿ ಊಟ ಮಾಡಲಿಕ್ಕೆ ಏನು ಟೇಸ್ಟ್ ಅಂದರೆ ನೋಡಿ, ಕೊತ್ತಂಬರಿ ಇದ್ರದ್ದು ಫುಲ್ ಇತ್ತಲ್ಲ ಫ್ರೆಂಡ್ಸ್, ಒಂದು ಪ್ಲೇಟ್ ಫುಲ್ ಇತ್ತಲ್ಲ, ಅದೆಲ್ಲ ಪೂರ್ತಿ ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ. ಕೊತ್ತಂಬರಿ, ಕರಿಬೇವು ಇದೆಲ್ಲ ಇರಬೇಕು ಫ್ರೆಂಡ್ಸ್ ಬಜ್ಜಿಗೆ, ಇಲ್ಲಾಂದರೆ ಅಷ್ಟು ಟೇಸ್ಟ್ ಆಗಲ್ಲ. ಇವತ್ತು ಸ್ವಲ್ಪ ಧ್ವನಿ ಚೇಂಜ್ ಅಂದರೆ ಸ್ವಲ್ಪ ರಿಕವರ್ ಆಗಿದೆ ಫ್ರೆಂಡ್ಸ್ ನನಗೆ. ಚೆನ್ನಾಗಿ ಅನ್ನಿಸ್ತಾ ಇದೆ ಇವತ್ತು ನನ್ನ ಧ್ವನಿ. ಆದರೂ ಇನ್ನೊಂದು ಸ್ವಲ್ಪ ಸ್ವಲ್ಪ ಧ್ವನಿ ಕೂತಿದ್ದು ಹಾಗೇ ಇದೆ ಫ್ರೆಂಡ್ಸ್, ಇಲ್ಲಾಂದರೆ ನನ್ನ ಧ್ವನಿ ಈ ಥರ ದಪ್ಪ ದಪ್ಪ ಏನೂ ಇಲ್ಲ. ಇವಾಗ ಮಿಕ್ಸ್ ಮಾಡೋದಾಯಿತು ಫ್ರೆಂಡ್ಸ್. ಇವಾಗ ಏನು ಮಾಡಬೇಕು ಅಂದರೆ, ಇಲ್ಲೇನು ಕಟ್ ಪೇಸ್ಟ್ ಮಾಡಿಕ್ಕಿದ್ನಲ್ಲ ಹಸಿಮೆಣ್ಸಿನ್ಕಾಯಿ, ಇವಾಗ ಏನು ಮಾಡಬೇಕು ನಾವು ಹಸಿಮೆಣ್ಸಿನ್ಕಾಯಿ ಪೇಸ್ಟು ಆ್ಯಡ್ ಮಾಡ್ಕೋಬೇಕು. ಇವಾಗ ಒಂದೇ ಕೈಯಿಂದ ಆಗಲ್ಲ ಫ್ರೆಂಡ್ಸ್. ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ ಫೋನ್ ಕೆಳಗಡೆ ಇಟ್ಟು ಆ್ಯಡ್ ಮಾಡಿಕೊಂಡು ಮತ್ತೆ ಸಿಗ್ತಾಯಿದ್ದೀನಿ, ಹಾಗಾಗಿ ಆಗ್ತಾಯಿದೆ. ಡ್ರೈ ಫ್ರೂಟು ಅದು ಇದೆ, ಆದರೆ ಗ್ಯಾಸ್ ಕಟ್ಟೆ ಸ್ವಲ್ಪ ಚಿಕ್ಕದಿದೆ ಅಲ್ವಾ, ಹಾಗಾಗಿ ನನಗೆ ಗೊತ್ತಾಗ್ತಾ ಇಲ್ಲ ಎಲ್ಲಿ ಇಕ್ಕಬೇಕು ಅಂತ. ಇವಾಗ ನೋಡಿ, ಹಸಿ ಮೆಣಸಿನ್ಕಾಯಿ ಪೇಸ್ಟು ಹಸಿ ಸ್ಮೆಲ್ ಹೋಗೋವರೆಗೂ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು. ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕಿ ಒಂದೆರಡು ನಿಮಿಷ ಆಗಿದೆ ನೋಡಿ. ಇವಾಗ ಟರ್ಮರಿ ಒಂದು 5 ಸ್ಪೂನು ತೊಗೋಬೇಕು ಫ್ರೆಂಡ್ಸ್. ಒಂದು 5 ಸ್ಪೂನ್ ಇರಬೇಕು. ಟರ್ಮರಿ ಕಲರ್ ಸೂಪರ್ ಕಾಣಿಸುತ್ತೆ ಫ್ರೆಂಡ್ಸ್. ಐದು ಸ್ಪೂನ್ ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಚೆನ್ನಾಗಿ ಮ್ಯಾಶ್ ಮಾಡಿ ಸೂಪರ್ ಒಂದು ಮಿನಿಮಮ್ ಒಂದು 10 ದಿವಸ ಆದರೂ ಊಟ ಮಾಡ್ಕೋಬೋದು ಫ್ರೆಂಡ್ಸ್. ಚೆನ್ನಾಗಿರುತ್ತೆ ಬಜ್ಜಿ, ಎಳಮಸಿ ಬಜ್ಜಿ ಅಂದರೆ ಟೇಸ್ಟು. ಮತ್ತು ಈ ಹಬ್ಬದಲ್ಲೇ ಮಾಡಿದ್ರೇ ಟೇಸ್ಟ್ ಬರೋದು ಫ್ರೆಂಡ್ಸ್. ಬೇರೆ ಟೈಮಲ್ಲಿ ಮಾಡಿಕೊಂಡ್ರೆ ಅದು ಬೇರೆದೇ ಟೇಸ್ಟ್ ಬರುತ್ತೆ, ಅದು ಬಜ್ಜಿ ಥರ ಅನಿಸೋದೇ ಇಲ್ಲ. ಇವಾಗ ಏನು ಮಾಡಬೇಕು ಅಂದರೆ ಹಸಿ ಹುಣಸಿನಕಾಯಿ ಹಣ್ಣು ಏನು ಕಿವುಂಚಿ ನೀರಿಟ್ಟಿದ್ದೇನಲ್ಲ, ಆ ನೀರು ಇವಾಗ ಫೋನ್ ಕೆಳಗಡೆ ಇಟ್ಬಿಟ್ಟು ನಾನು ಆ್ಯಡ್ ಮಾಡಿ ಬರ್ತೀನಿ. ಆ್ಯಡ್ ಮಾಡಿಬಿಟ್ಟು ಸಿಗ್ತೀನಿ ಫ್ರೆಂಡ್ಸ್. ನಾನು ಒಂದು ಫೋನ್ ಕೆಳಗಡೆ ಇಟ್ಬಿಟ್ಟು ನಾನು ಸಿಗ್ತೀನಿ ಮತ್ತೆ. ಮತ್ತು ಇಲ್ಲಾಂದರೆ ಅದೆಲ್ಲ ಚೂರ ಚೂರ ಏನಿರುತ್ತೆ ಅಲ್ಲ, ಅದೆಲ್ಲ ಗುಂಜು ಗುಂಜು ಎಲ್ಲ ಬಿದ್ದೋಗುತ್ತೆ ಒಂದು ಕೈಯಿಂದ ಮಾಡಿದ್ರೆ. ಇವಾಗ ನೋಡಿ, ಇವಾಗ ಹುಣಸೆ ಹಣ್ಣಿನ ರಸ ಏನಿದೆಯಲ್ಲ ಅದು ಆ್ಯಡ್ ಮಾಡಿದೆ ನೋಡಿ, ಈ ರೀತಿ ಕಾಣಿಸ್ತಾ ಇದೆ ನೋಡಿ. ಕಲರ್ಫುಲ್ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಸೂಪರ್ ಕಲರ್ ಕಾಣಿಸ್ತಾ ಇದೆ. ಇವಾಗ ನಾವು ಇನ್ನೊಂದು ಸ್ವಲ್ಪ ನೀರು ಬಿಡಬೇಕು ಫ್ರೆಂಡ್ಸ್. ಇವಾಗಲೇ ಹುಣಸೆ ಹಣ್ಣು ಆ್ಯಡ್ ಮಾಡಿದ್ದೀನಲ್ಲ, ಸ್ವಲ್ಪ ತಿರುಗಿಸ್ಬೇಕು. ಸ್ವಲ್ಪ ವಾಟ್ರ್, ತರಕಾರಿ ಜಾಸ್ತಿ ಇದಾವಲ್ಲ ಫ್ರೆಂಡ್ಸ್, ಹಾಗಾಗಿ ವಾಟ್ರ್ ಸ್ವಲ್ಪ ಜಾಸ್ತಿನೇ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗಲೇ ಹುಣಸೆ ಹಣ್ಣು ಆ್ಯಡ್ ಮಾಡಿದ್ದೀನಲ್ಲ, ಸ್ವಲ್ಪ ಬಿಟ್ಟು ವಾಟ್ರ್ ಆ್ಯಡ್ ಮಾಡ್ತೀನಿ. ಅಲ್ಲಿವರೆಗೂ ತರಕಾರಿಗಳು ನೋಡಿ ಇನ್ನೂ ಎಷ್ಟೆಷ್ಟಿದೆ ನೋಡಿ. ಮೆಂತಿ ಪಲ್ಯ ಇಷ್ಟಿದೆ, ಮತ್ತು ಈರುಳ್ಳಿ ಸೊಪ್ಪು ಇಷ್ಟಿದೆ, ಮತ್ತು ಪಾಲಕ್ಕು. ಹಾಗೆ ಸ್ವಲ್ಪ ಸ್ವಲ್ಪ ಒಗ್ಗರಣೆಗೆ ತೊಗೊಂಡಿದ್ದೀನಿ ಫ್ರೆಂಡ್ಸ್ ಇದರಲ್ಲಿ. ಇವಾಗ ವಾಟರ್ ಆ್ಯಡ್ ಮಾಡಿಕೊಂಡು ಏನು ಮಾಡಬೇಕು ಅಂದರೆ, ಇವಾಗ ನೋಡಿ ಕುದೀತಾ ಇದೆ ಅಲ್ವಾ, ಇದೇ ಸಮಯದಲ್ಲಿ ನಾವೇನು ಮಾಡಬೇಕು ಅಂದರೆ ಇವಾಗ ಇನ್ನೊಂದು ಸ್ವಲ್ಪ ವಾಟರ್ ನೀರು ಬಿಡಬೇಕು ಫ್ರೆಂಡ್ಸ್. ವಾಟ್ರ್ ಬಿಡಬೇಕು. ನಾನು ಸ್ವಲ್ಪ ಜಾಸ್ತಿನೇ ವಾಟ್ರ್ ಬಿಡ್ತೀನಿ ಫ್ರೆಂಡ್ಸ್, ಏನಕ್ಕಂದರೆ ತರಕಾರಿಗಳು ಜಾಸ್ತಿ ಇದಾವಲ್ವಾ, ಹಾಗಾಗಿ ನೋಡಿ ಇಷ್ಟೊಂದು ನೀರು ಬಿಟ್ಟಿದ್ದೀನಿ. ಇವಾಗ ಸ್ವಲ್ಪ ಕುದಿ ಬರೋವರೆಗೂ ಬಿಟ್ಟು ನಾವು ತರಕಾರಿಗಳೇನು ಕಟ್ ಮಾಡಿ ಇಕ್ಕಿದ್ದೀವಲ್ಲ, ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಸೊಪ್ಪು, ಈರುಳ್ಳಿ ಸೊಪ್ಪು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೋಡಿಕೊಂಡು ಒಂದೊಂದಾಗಿ ಬಿಡಬೇಕು ಫ್ರೆಂಡ್ಸ್. ನೋಡಿ, ಇವಾಗ ಫಸ್ಟಿಗೆ ಮೆಂತ್ಯ ಸೊಪ್ಪು ಏನು ಉಳಿದಿದೆಯಲ್ಲ, ಒಗ್ಗರಣೆಗೆ ತೊಗೊಂಡಿರುವಂಥ ಬಾಕಿದೆಲ್ಲ ಹಾಗೆ ಇದೆಯಲ್ಲ ಫ್ರೆಂಡ್ಸ್, ಅದೇನು ಮಾಡಬೇಕು, ಈ ನೀರಲ್ಲಿ ಒಂದೊಂದಾಗಿ ಆ್ಯಡ್ ಮಾಡ್ಕೋಬೇಕು. ನನಗೂ ಬರ್ತಿರಲಿಲ್ಲ ಫ್ರೆಂಡ್ಸ್, ನಾನು ಕೂಡ ಕಲ್ತಿದ್ದೀನಿ ಇವಾಗಲೇ ಒಂದೆರಡು ವರ್ಷದಿಂದ ಮಾಡ್ತಾಯಿದ್ದೀನಿ ಅಷ್ಟೇ. ಇಲ್ಲಾಂದರೆ ಮೊದಲು ಮಾಡ್ತಿರಲಿಲ್ಲ ನಾನು ಹಬ್ಬಕ್ಕೆ, ಇವಾಗೇ ಮಾಡ್ತಾಯಿದ್ದೀನಿ. ಇವಾಗ ಈರುಳ್ಳಿ ಸೊಪ್ಪು, ಮೆಂತ್ಯ ಸೊಪ್ಪು ಮೂರು ಆ್ಯಡ್ ಮಾಡಿದೆ ನೋಡಿ ಫ್ರೆಂಡ್ಸ್. ಇವಾಗ ನೋಡಲಿಕ್ಕೆ ಇಷ್ಟು ಕಾಣಿಸ್ತಾ ಇದೆ, ಆದರೆ ಕುದ್ರೆ ಎಷ್ಟಾಗುತ್ತೆ ಅಂತ ನೀವೇ ಅಬ್ಸರ್ವ್ ಮಾಡಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಾನು ಉಪ್ಪು ಸಾಲ್ಟು ಏನಕ್ಕೆ ಆ್ಯಡ್ ಮಾಡ್ತಾಯಿಲ್ಲ ಅಂದರೆ, ನಾನು ಮೆಣಸಿನ್ಕಾಯಲ್ಲಿ ಸ್ವಲ್ಪ ಸಾಲ್ಟ್ ಜಾಸ್ತಿನೇ ಕುಟ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ಕುಟ್ಟಿದ್ದೀನಿ. ಹಾಗಾಗಿ ಆಲ್ರೆಡಿ ಸಾಲ್ಟ್ ಇದೆ, ಲಾಸ್ಟಲ್ಲಿ ಸ್ವಲ್ಪ ಟೇಸ್ಟ್ ನೋಡಿಕೊಂಡು ಸಾಲ್ಟ್ ಬಿಟ್ಟರೆ ಮುಗೀತು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾನೇ ಇರಬೇಕು ಫ್ರೆಂಡ್ಸ್. ಅದು ಕುದ್ರೆ ಸ್ವಲ್ಪ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ಕುದಿಯೋಕ್ಕೆ ಬಿಡೋಣ. ಇದಕ್ಕೆ ಒಂದು ಪ್ಲೇಟ್ ಮುಚ್ಚಿಬಿಟ್ರೆ ಚೆನ್ನಾಗಿ ಕುದಿಯುತ್ತೆ. ಮೊದಲು ಇನ್ನೂ ಅವರೇ ಬೀಜ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್, ಇದು ಕುದಿಬೇಕಲ್ವ ಮೊದಲು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ ಕುದಿಸ್ಕೊಳ್ಬೇಕು. ನೋಡಿ, ಮಿಕ್ಸ್ ಅಂತೂ ಆಯ್ತು. ಇವಾಗ ಒಂದು ಪ್ಲೇಟ್ ಮುಚ್ಚಿಬಿಡ್ತೀನಿ ಒಂದು 5 ನಿಮಿಷ. ನೋಡಿ ಫ್ರೆಂಡ್ಸ್, ಒಂದು 5 ನಿಮಿಷ ಆಯ್ತು. ಇವಾಗ ಒಂದು 5 ನಿಮಿಷ ಮುಚ್ಚಳ ಮುಚ್ಚಿದ ತೆಗೆದಾದ್ಮೇಲೆ ಇವಾಗ ಅವ್ರಿ ಬೀಜ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಇವಾಗ ಸ್ವಲ್ಪ ಸ್ವಲ್ಪನೇ ಕುದಿಸ್ಕೋಬೇಕು ಫ್ರೆಂಡ್ಸ್. ಜಾಸ್ತಿ ಕುದಿಲಿಕ್ಕೆ ಬಿಟ್ಟರೆ ನಾವು ಏನು ಅವ್ರಿ ಬೀಜ ಹಿಟ್ಟು ಆ್ಯಡ್ ಮಾಡ್ತೀವಲ್ಲ, ಆವಾಗ ಟೇಸ್ಟ್ ಹೋಗುತ್ತೆ ಫ್ರೆಂಡ್ಸ್. ಕಚ್ಚ ಪಕ್ಕನೇ ಕುದಿಸ್ಬೇಕು. ಇವಾಗ ಏನು ಮಾಡಬೇಕು, ಅವ್ರಿ ಬೀಜ ಆ್ಯಡ್ ಮಾಡ್ಕೊತೀನಿ. ಪೂರ್ತಿ ಆ್ಯಡ್ ಮಾಡಿಕೊಂಡು ಸಿಗ್ತೀನಿ ಫ್ರೆಂಡ್ಸ್, ಒಂದು ಕೈಯಿಂದ ಬರಲ್ಲ. ಪೂರ್ತಿ ಆ್ಯಡ್ ಮಾಡಿಕೊಂಡು ಅವ್ರಿ ಬೀಜ ಆ್ಯಡ್ ಮಾಡಿಕೊಂಡು ಸಿಗ್ತೀನಿ ಫ್ರೆಂಡ್ಸ್ ನಾನು. ನೋಡಿ, ಪೂರ್ತಿ ಆ್ಯಡ್ ಮಾಡಿದೆ. ಇವಾಗ ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ. ತರಕಾರಿ ಎಷ್ಟಾಗಿದೆ ನೋಡಿ ಫ್ರೆಂಡ್ಸ್, ಇವಾಗ ಜಾಸ್ತಿನೇ ಆಗಿದೆ. ಇವಾಗ ಏನು ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತೆ ಕುದಿಲಿಕ್ಕೆ ಬಿಡಬೇಕು ಇದು. ಇವಾಗ ಅವ್ರಿ ಬೀಜ ಕೂಡ ಮಿಕ್ಸ್ ಆಗಬೇಕಲ್ಲ ಫ್ರೆಂಡ್ಸ್ ತರಕಾರಿಯಲ್ಲಿ. ಹಾಗೆ ಏನು ಮಾಡಬೇಕು, ಚೆನ್ನಾಗಿ ತಿರುಗಿಸ್ಬಿಟ್ಟು ಕೆಳಗಡೆ ಮೇಲೆ ಎಲ್ಲ ಚೆನ್ನಾಗಿ ತಿರುಗಿಸ್ಬಿಟ್ಟು ಮತ್ತೆ ಮುಚ್ಚಳ ಮುಚ್ಚಿಬಿಡಬೇಕು. ಅಲ್ಲಿವರೆಗೂ ನಾವೇನು ಮಾಡೋಣ, ಹಿಟ್ಟು ಕಲಸಿರೋದ್ರಲ್ಲಿ ಸ್ವಲ್ಪ ವಾಟರ್ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಏನಂದರೆ ಆವಾಗಲೇ ಕಲಸಿಟ್ಟಿದ್ದೀನಲ್ಲ ಒಂದು 5 ನಿಮಿಷದ ಹಿಂದೆ, ಗಟ್ಟಿ ಆಗುತ್ತೆ. ಇನ್ನೊಂದು ಸ್ವಲ್ಪ ವಾಟರ್ ಆ್ಯಡ್ ಮಾಡಿಕೊಂಡು ಈ ಥರ ಒಂದು ಸ್ವಲ್ಪ ನೀರು ಥರ ಮಾಡ್ಕೋಬೇಕು.
ನೋಡಿ, ಈ ರೀತಿ ಗಂಟು ಗಂಟು ಇರಬಾರ್ದು, ಈ ರೀತಿ ಇರಬೇಕು ನೋಡಿ ಫ್ರೆಂಡ್ಸ್. ಗಂಟು ಗಂಟಿದ್ರೆ ಅದು ಟೇಸ್ಟೇ ಹೋಗುತ್ತೆ ಫ್ರೆಂಡ್ಸ್, ಬಜ್ಜಿ ಅನ್ನೋದೇ ಅನಿಸಲ್ಲ. ಇವಾಗ ಪೂರ್ತಿ ಹಿಟ್ಟೆಲ್ಲ ಆ್ಯಡ್ ಮಾಡಿಕೊಂಡೆ ಸಿಗ್ತೀನಿ ಫ್ರೆಂಡ್ಸ್ ನಾನು. ನೋಡಿ, ಆ ಅವ್ರಿ ಬೀಜ ತರಕಾರಿ ಏನು ಒಗ್ಗರಣೆ ಕೊಟ್ಟಿದ್ದೀನಲ್ಲ, ಪೂರ್ತಿ ಹಿಟ್ಟು. ಇವಾಗ ನಾವು ಉಪ್ಪಿಟ್ಟು ಮಾಡುವಾಗ ಒಂದು ಸ್ವಲ್ಪ ಸ್ವಲ್ಪ ರವೆ ಹೆಂಗೆ ಬಿಡ್ತೀವಿ ನಾವು, ರವೆ ಬಿಡ್ತಾ ಬಿಡ್ತಾ ಸ್ಪೂನ್ ಆಡಿಸ್ತೀವಲ್ಲ, ಅದೇ ರೀತಿ ಇದು ಕೂಡ ಹಿಟ್ಟು ಬಿಡ್ತಾ ಬಿಡ್ತಾ ನಾನು ಈ ಥರ ಸ್ಪೂನ್ ಆಡಿಸಿದ್ದೀನಿ. ಈ ರೀತಿ ಆಗಿದೆ ನೋಡಿ. ನೋಡಿ, ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಒಂದು ಆರಾಮಾಗಿ ನಾವು ಒಂದು 10 ದಿವಸ ಆದರೂ ಆರಾಮಾಗಿ ಊಟ ಮಾಡ್ಕೋಬೋದು ಫ್ರೆಂಡ್ಸ್. ಸೂಪರ್ ಇರುತ್ತೆ. ಏನು ಮಾಡಬೇಕು, ಒಂದೆರಡು ದಿವಸ ಅಂತೂ ಫ್ರೆಶ್ಶೇ ಇರುತ್ತೆ. ಒಂದು ಸ್ವಲ್ಪ ನಾಲ್ಕನೇ ದಿವಸಕ್ಕೆ, ಮೂರನೇ ದಿವಸಕ್ಕೆ ಒಂದು ಏನು ಮಾಡಬೇಕು, ಹಂಚು ಇವಾಗ ರೊಟ್ಟಿ ಮಾಡ್ತೀವಲ್ಲ, ಹಂಚಲ್ಲಿ ಸ್ವಲ್ಪ ಅದೇ ನೋಡಿ ಸಣ್ಣ ಉರಿ ಇಟ್ಕೊಂಡಿದ್ದೀನಿ. ಅದೇ ಹಂಚಲ್ಲಿ ಲಾಸ್ಟಲ್ಲಿ ಸ್ವಲ್ಪ ಆಯಿಲು ಬಿಟ್ಟು ಇದಕ್ಕೆ ಸ್ವಲ್ಪ ಗರಂ ಮಾಡ್ಕೊಂಡು ಡೈಲಿ ಊಟ ಮಾಡಿದ್ರೆ ಸೂಪರ್ ಇರುತ್ತೆ ಫ್ರೆಂಡ್ಸ್. ಇವಾಗ ಬಿಡಬಾರ್ದು ಫ್ರೆಂಡ್ಸ್, ತಿರುಗಿಸ್ತಾನೇ ಇರಬೇಕು, ಇದು ಮಿಕ್ಸ್ ಮಾಡ್ತಾನೇ ಇರಬೇಕು. ಟೇಸ್ಟ್ ಕೆಡುತ್ತೆ ಫ್ರೆಂಡ್ಸ್ ಅಷ್ಟೇ, ಇನ್ನೇನಿಲ್ಲ, ಟೇಸ್ಟ್ ಹೋಗುತ್ತೆ. ತಿರುಗಿಸ್ತಾ ಇದ್ದರೆ ಗಂಟು ಆಗಲ್ಲ, ಗಂಟು ಆಗಬಾರ್ದು ಫ್ರೆಂಡ್ಸ್. ಗಂಟಾದರೆ ಮುಗೀತು, ಬಜ್ಜಿ ಟೇಸ್ಟ್ ಹೋಯಿತು ಅಂತ ಅರ್ಥ. ಮಧ್ಯ ಮಧ್ಯೆ ತಿರುಗಿಸ್ತಾನೇ ಇರಬೇಕು, ಸಣ್ಣ ಉರಿ ಇಟ್ಕೋಬೇಕು. ಸಣ್ಣ ಉರಿ ಇಟ್ಟು ಮಿನಿಮಮ್ ಒಂದು 20 ನಿಮಿಷ ಆದರೂ ತಿರುಗಿಸ್ತಾನೆ ಇರಬೇಕು ಫ್ರೆಂಡ್ಸ್. ಅದು ಗಂಟು ಆಗಲಿಕ್ಕೆ ಕೊಡಬಾರ್ದು, ಆ ಥರ ನೋಡ್ಕೋಬೇಕು. ಕಾಯಿ ಪಲ್ಯ ದಿವಸ ಮಾಡಿದ್ದೀನಿ ಫ್ರೆಂಡ್ಸ್ ಬಜ್ಜಿ. ನಾನು ನೈಟ್ 10 ಗಂಟೆಯಿಂದ ಸ್ಟಾರ್ಟ್ ಮಾಡಿದ್ದೀನಿ ಬಜ್ಜಿ ಮಾಡೋದು. ನೀವು ಕತ್ಲೆ ಕತ್ಲೆ ಅದು ಕತ್ಲೆ ಕತ್ಲೆ ಕಾಣಿಸ್ತಾನೇ ಇಲ್ಲ. ನಾನು ಕರೆಕ್ಟಾಗಿ ಬೊಗಣಿ ಹತ್ರನೇ ಹಿಡ್ದಿದ್ದೀನಿ. ಇವಾಗ ನೋಡಿ ಈ ಥರ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇವಾಗ ಸೂಪರ್ ಬಂದಿದೆ ಫ್ರೆಂಡ್ಸ್. ಇವಾಗ ಒಂದು 20 ನಿಮಿಷ ಹಿಡಿದು ತಿರುಗಿಸ್ತಾನೇ ಇದ್ದೀನಿ. ಉಪ್ಪು ನೋಡ್ಕೊಂಡಿದ್ದೀನಿ ಫ್ರೆಂಡ್ಸ್, ಕರೆಕ್ಟಾಗೇ ಇದೆ. ನಾನು ಮೆಣಸಿನ್ಕಾಯಲ್ಲೇ ಜಾಸ್ತಿ ಆ್ಯಡ್ ಮಾಡಿದ್ದೀನಲ್ಲ, ಉಪ್ಪೇನು ಹತ್ತಲ್ಲ. ಟೇಸ್ಟ್ ನೋಡಿದೆ, ಪರ್ಫೆಕ್ಟ್ಲಿ ಸೂಪರಾಗಿ ಬಂದಿದೆ. ತುಂಬ ಚೆನ್ನಾಗಾಗಿದೆ ಫ್ರೆಂಡ್ಸ್. ಮಿನಿಮಮ್ ಒಂದು 10 ದಿವಸ ಆದರೂ ಆರಾಮಾಗಿ ಊಟ ಮಾಡ್ಬೋದು ಜೋಳದ ರೊಟ್ಟಿ ಜೊತೆ. ಇವಾಗ ಪರ್ಫೆಕ್ಟ್ಲಿ ಆಗಿದೆ ಫ್ರೆಂಡ್ಸ್, ಕನ್ಫರ್ಮ್ ಪೂರ್ತಿ ಆಗಿದೆ. ಸೂಪರ್ ಅಂದರೆ ಸೂಪರ್ ಆಗಿದೆ ಫ್ರೆಂಡ್ಸ್, ನಿಜವಾಗ್ಲೂ ಕಲರ್ಫುಲ್ಲಾಗಿ ಬಂದಿದೆ. ಇವಾಗ ನೋಡಿದ್ರೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೀನಿ. ಇಷ್ಟೇ ಫ್ರೆಂಡ್ಸ್ ಬಜ್ಜಿ ಕೆಲಸ ಮಾಡೋದು ಇಷ್ಟೇ ಇಷ್ಟು. ತುಂಬ ಹಾರ್ಡ್ ಅಂತಾರೆ. ನನಗೂ ಒಂದು ಸಲ ಬಜ್ಜಿ ಮಾಡಾದ್ಮೇಲೆ ಗೊತ್ತಾಗಿರೋದು ಇಷ್ಟು ಈಜಿನಾ ಅಂತ ಅನ್ನೋದು. ಇವಾಗ ನಾನೇ ಮಾಡ್ಕೊತೀನಿ ಫ್ರೆಂಡ್ಸ್. ನೋಡಿ ಇಷ್ಟು ಇದು ಬಜ್ಜಿ, ತರಕಾರಿ ಬಜ್ಜಿ ಮತ್ತು ಅಥವಾ ಎಳಮಸಿ ಬಜ್ಜಿ ಅಂತಾರಲ್ಲ, ಹೇಗೆ ಅಂತ ನೋಡ್ಕೊಂಡ್ರಲ್ಲ. ಓಕೆ ಫ್ರೆಂಡ್ಸ್, ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ.
ಒಂದು ನಿಮಿಷ ಮುಚ್ಚಳ ಮುಚ್ಚಿ ಸಣ್ಣ ಉರಿಯಲ್ಲಿ ಇಟ್ಟಿದೆ ಫ್ರೆಂಡ್ಸ್. 20 ನಿಮಿಷ ತಿರುಗಿಸಾದ್ಮೇಲೆ ಒಂದೇ ನಿಮಿಷ ಬಿಟ್ಟಿದ್ದೀನಿ ಅಷ್ಟೇ, ಜಾಸ್ತಿ ಏನು ಬಿಟ್ಟಿಲ್ಲ. ಒಂದೇ ನಿಮಿಷ ಈ ಥರ ಮುಚ್ಚಳ ಮುಚ್ಚಿಬಿಟ್ಟಿದ್ದೀನಿ ನೋಡಿ, ಈ ಥರ ಕಲರ್ ಕಾಣಿಸ್ತಾ ಇದೆ. ಇವಾಗ ಪರ್ಫೆಕ್ಟ್ಲಿ ಆಗಿದೆ ಫ್ರೆಂಡ್ಸ್. ಇವಾಗ ಏನು ಮಾಡ್ತೀನಿ, ಸ್ವಲ್ಪ ಚೆನ್ನಾಗಿ ತಿರುಗಿಸ್ಬಿಟ್ಟು ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಪರ್ಫೆಕ್ಟ್ಲಿ ಬೆಂದಿದೆ ಫ್ರೆಂಡ್ಸ್. ಇವಾಗ ಹಸಿ ಸ್ಮೆಲ್, ಹಿಟ್ಟು ವಾಸನೆ ಏನು ಇರುತ್ತಲ್ಲ ಕಡಲೆ ಹಿಟ್ಟು, ಅದೆಲ್ಲ ಸ್ಮೆಲ್ ಹೋಗಿದೆ ಫ್ರೆಂಡ್ಸ್. ಇವಾಗ ಪರ್ಫೆಕ್ಟ್ಲಿ ಸೂಪರ್ ಸೂಪರ್ ಅಂದರೆ ಸೂಪರ್ ಸ್ಮೆಲ್ ಬರ್ತಾಯಿತ್ತು. ಮಾಡುವಾಗ ಅಂತೂ ಕೇಳಲೇಬೇಡಿ, ಅಷ್ಟು ಸೂಪರ್ ಸ್ಮೆಲ್ ಬರ್ತಾಯಿತ್ತು. ಇವಾಗ ಪರ್ಫೆಕ್ಟ್ಲಿ ಬಜ್ಜಿ ರೆಡಿ ಆಗಿದೆ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಚೆನ್ನಾಗಿ ಅದೆಲ್ಲ ಅಂಟ್ಕೊಂಡಿದೆ ಎಲ್ಲ ಆ ಕಡೆ ಎಲ್ಲ ಕೊನೆ ಕೊನೆಯಲ್ಲಿ ಅದೆಲ್ಲ ಚೆನ್ನಾಗಿ ತೆಗೆದ್ಬಿಟ್ಟು ಮುಚ್ಚಳ ಮುಚ್ಚಿಟ್ಬಿಡ್ತೀನಿ ಫ್ರೆಂಡ್ಸ್. ಬಜ್ಜಿದು ಕೆಲಸ ಮುಗೀತು ಇವಾಗ. ಇವಾಗ ನಾಳೆ ಬೆಳಗ್ಗೆನೇ ಮುಟ್ಟಬೇಕು ಫ್ರೆಂಡ್ಸ್ ಈ ಬೋಗಣಿಗೆ. ಆವಾಗ ಆ ಥರ ಮುಟ್ಟಬಾರ್ದು, ಮುಟ್ಟಿದ್ರೆ ಬಜ್ಜಿ ಕೆಡುತ್ತೆ ಫ್ರೆಂಡ್ಸ್. ಬೆಳಗ್ಗೆ ಸ್ನಾನ ಮಾಡಿಕೊಂಡೇ ಬಜ್ಜಿ ಬೋಗಣಿಗೆ ಮುಟ್ಟಬೇಕು, ಅಲ್ಲಿವರೆಗೂ ಮುಟ್ಟೋದೇ ಇಲ್ಲ. ಆಲ್ಮೋಸ್ಟ್ ಎಲ್ಲ ಆಗಿದೆ ಫ್ರೆಂಡ್ಸ್. ಇವಾಗ ನೋಡಿ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ಕೊನೆ ಕೊನೆಯಲ್ಲಿ ಎಲ್ಲ ಹತ್ತಿ ಎಲ್ಲ ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ತೆಗಿಬೇಕು ಫ್ರೆಂಡ್ಸ್. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಪ್ಲೀಸ್ ಹೇಳೋದು ಮಾತ್ರ ಮರಿಬೇಡಿ. ನಾನು ಹೋಗೋದು ವರ್ಷ ಕೂಡ ಮಾಡಿದ್ದೆ, ಅದು ಕೂಡ ನೀವು ಹಿಂದಿನ ವಿಡಿಯೋದಲ್ಲಿ ನೋಡ್ಬೋದು. ನೋಡಿ ಪರ್ಫೆಕ್ಟ್ಲಿ ಇವಾಗ ಹಿಟ್ಟು ಕೂಡ ಬೆಂದಿದೆ, ಇವಾಗ ಸೂಪರಾಗಿದೆ. ಇವಾಗ ಏನು ಮಾಡ್ತೀನಿ, ಮುಚ್ಚಳ ಮುಚ್ಚಿಬಿಟ್ಟು ಬಿಡ್ತೀನಿ ಫ್ರೆಂಡ್ಸ್. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. 100% ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹೊಸದಾಗಿ ನೋಡೋರು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಊರ ಕಡೆ ತುಂಬ ಚೆನ್ನಾಗಿ ಮಾಡ್ತಾರೆ, ಸಿಟಿಯಲ್ಲಿ ಅಷ್ಟು ಚೆನ್ನಾಗಿ ಮಾಡಲ್ಲ. ಓಕೆ ಫ್ರೆಂಡ್ಸ್, ಸೂಪರಾಗಿದೆ. ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ಬಾಯ್, ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್. ಇದು ಇಳಿಸ್ಬಿಟ್ಟು ನಾಳೆ ಬೆಳಗ್ಗೆ ಸ್ನಾನ ಎಲ್ಲ ಮುಗಿಸಿ ತೆಗೆಯೋದು, ಮುಟ್ಟೋದು. ಓಕೆನಾ ಫ್ರೆಂಡ್ಸ್? ನೋಡಿ ಇಷ್ಟು ದೊಡ್ಡ ಬೊಗಣೆಯಲ್ಲಿ ಮಾಡಿದ್ದೀನಿ. ಬಾಯ್ ಫ್ರೆಂಡ್ಸ್, ತುಂಬ ಚೆನ್ನಾಗಾಗಿದೆ, ನಿಜವಾಗ್ಲೂ ಸೂಪರಾಗಿದೆ. ನಾಳೆ ಊಟ ಮಾಡುವಾಗ ಮತ್ತೆ ನಾನು ತೋರಿಸ್ತೀನಲ್ಲ, ಆವಾಗ ಕಲರ್ ಕಾಣಿಸುತ್ತೆ ನಿಮಗೆ. ಸದ್ಯಕ್ಕಂತೂ ಬಾಯ್ ಫ್ರೆಂಡ್ಸ್, ಗುಡ್ ನೈಟ್ ಎಲ್ಲರಿಗೂ.